ಡೈರೆಕ್ಷನ್ ಮೇಲೆ ಚುನಾವಣೆ ಆಗುತ್ತೆ.
ಹೌದು ಸರ್, ಅದೇ.
ಅವ್ರು ಯಾವಾಗ ಡೈರೆಕ್ಷನ್ ಕೊಡ್ತಾರೆ ಸರ್ಕಾರಕ್ಕೆ ಚುನಾವಣೆ ಕ ಮಾಡಿ ಅಂತೇಳಿ ಕೊಟ್ಟರೆ ಗೊತ್ತಿಲ್ಲ, ಅದೇನು ಗೊತ್ತಿಲ್ಲ.
ಇರೋ ವಾರ್ಡ್ಗೆ ಮಾಡ್ತೀರಾ ಸರ್?
ಇಮಿಡಿಯೇಟಾಗಿ ಕೊಟ್ಟರೆ ಇರೋ ವಾರ್ಡ್ಗೆ ಮಾಡ್ಬೇಕಲ್ಲ. ಅವ್ರು ಸಮಯ ಕೊಟ್ಟು ಡಿಲಿಮಿಟೇಷನ್ ಮಾಡಿ ವಾರ್ಡ್ ರೀಸ್ಟ್ರಕ್ಚರ್ ಮಾಡಿ ಅಂತ ಹೇಳಿದ್ರೆ ಅವಾಗ ಅದು ಮಾಡ್ತಾರೆ. ಇಮಿಡಿಯೇಟಾಗಿ ಎಲೆಕ್ಷನ್ ಮಾಡಿ ಒಂದು ಎರಡು ತಿಂಗಳೊಳಗೆ ಅಥವಾ ಮೂರು ತಿಂಗಳೊಳಗಡೆ ಅಂತೇಳಿ ಡೈರೆಕ್ಷನ್ ಕೊಟ್ಟರೆ ಎಲೆಕ್ಷನ್ ಕಮಿಷನ್, ಅವಾಗ ಬರಲ್ಲ, ಡಿಲಿಮಿಟೇಷನ್ ಬರಲ್ಲ,
ಕ್ಯಾಟಗರಿ ಚೇಂಜಸ್ ಏನು?
ಅದೆಲ್ಲ ಬರೋದೇ ಇಲ್ಲ.
ಅಲ್ಲ, ನಿಮ್ಮ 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 ಒಂದು ಆಶಯ ಇತ್ತು ಸರ್, ಒಂದ್ ಸ್ವಲ್ಪ ಅಗಲ ಮಾಡ್ಬೇಕು, ಇದೆಲ್ಲ ಸೇರಿಸ್ಬೇಕು, ದೊಡ್ಡದಾಗ್ಬೇಕು ಅಂತ ನೀವು ಹೇಳಿದ್ದು ಬೇರೆ.
ಇರೋ ಕ್ಯಾಟಗರಿನಲ್ಲೇ ಮಾಡ್ತಾರೆ. ಹೌದು, ಸ್ವಲ್ಪ ದೊಡ್ಡದಾಗಿ ತುಮಕೂರನ್ನ ಬೆಳೆದು ಬೆಳೀತಾ ಇದೆ. ಅವರು ಪಂಚಾಯತಿನಲ್ಲೂ ನೀರು ಕೊಡಲ್ಲ, ಈ ಕಡೆನೂ ನೀರು ಕೊಡಲ್ಲ, ಹಂಗಾಗ್ಬಿಟ್ಟಿದೆ. ತ್ರಿಶಂಕು ಸ್ವರ್ಗ ಅವರಿಗೆ. ಬೆಂಗಳೂರಿನಲ್ಲಿ ನಾನು ಬೆಂಗಳೂರು ಇನ್ಚಾರ್ಜ್ ಇದ್ದಾಗ ನೂರ ಹತ್ತು ವಿಲೇಜಸ್ ಅನ್ನ ಸೇರಿಸಿ ದೊಡ್ಡದಾಗಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ವು. ಈಗ ಅವೆಲ್ಲ ಅವಕ್ಕೆಲ್ಲ ನೀರು ಕೊಟ್ಟಿದ್ದಾರೆ, ಚರಂಡಿ ಕೊಟ್ಟಿದ್ದಾರೆ, ರಸ್ತೆಗಳು ಕೊಟ್ಟಿದ್ದಾರೆ, ಇದೆಲ್ಲ ನಡೀತಾ ಇದೆ. It's A continuous process, ಒಂದೇ ವರ್ಷದಲ್ಲಿ ಮಾಡೋಕ್ಕಾಗಲ್ಲ. ಹಾಗೆ ಈಗ ನಾವು ಅದು ಭೀಮಸಂದ್ರದ ಮುಂದಕ್ಕಿರ್ಬೋದು, ಅಥವಾ ಈ ಕಡೆ ಕ್ಯಾತ್ಸಂದ್ರ ಇರ್ಬೋದು, ಈ ಕಡೆ ಗುಳೂರು ಇರ್ಬೋದು, ಈ ಕಡೆ ನಮ್ಮ ಪಾಲ್ಸಂದ್ರ ಇರ್ಬೋದು, ಈ ಕಡೆ ಶಿರಾ ರೋಡಲ್ಲಿ ಈ ಕಡೆ ಹೋದರೆ ಕೋರ ಕೋರದತ್ತ ಹತ್ರ ಹೋಗ್ಬೋದು.
ಪಾಲ್ಸಂದ್ರ ಪಾಲ್ಸಂದ್ರ
ಅದರಿಂದ ಇವೆಲ್ಲ ನಾವು ಬೆಳೀತಾ ಇದೆ, ತುಂಬ ಜೋರಾಗಿ ಬೆಳೀತಾ ಇದೆ ತುಮಕೂರು. ನಿಮ್ಗೆ ನಮಗೆ ಕಣ್ಣಿಗೆ ಕಾಣದಂಗೆ ಬೆಳೀತಾ ಇದೆ. ಬೆಳಕರಿಯೋದ್ರೊಳಗಾಗಿ ಮನೆ ಕಟ್ಟಿ ನಿಲ್ಸಿರ್ತಾರೆ, ಅಷ್ಟು ಅಷ್ಟು ಮಟ್ಟಿಗೆ ಬೆಳೆ ಬೆಳೀತಾ ಇದೆ. ಹೌದು, ನೀವು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಟ್ವೆಂಟಿ ಫೋರ್ ಅವರ್ಸಲ್ಲಿ ಮನೆ ಕಟ್ಟಿ ತೆಂಗಿನ ಗಿಡ ನೆಟ್ಟು ಎಲೆಕ್ಟ್ರಿಕಲ್ ಕಂಬ ಇಟ್ಟು ಕರೆಂಟ್ ತಗೊಂಡಿರ್ತಾರೆ ಇಪ್ಪತ್ನಾಲ್ಕು ಗಂಟೆ ಬೆಳಕರಿಯೋದ್ರೊಳಗಾಗಿ. ಹೌದಲ್ವ? ಹಾಂ, ಏ ಎಲ್ಲ ಕಂಪ್ಲೀಟು, ಬಣ್ಣ ಸುಣ್ಣ ಎಲ್ಲ ಹೊಡೆದು ರೆಡಿ. ಹಾಂ, ಅಲ್ಲೇ ಹೋಗಿ ಇಬ್ರು ಅಲ್ಲೇ ಒಳಗಡೆ ಮನಿಕೊಂಡು ಹೋಗ್ತಾರೆ. ನೀರಾವರಿ ಸಚಿವರು ಮೊನ್ನೆ ತಾನೇ ಹೋಗಿ ಟ್ರಯಲ್ ನೋಡಿದ್ರು. ಅಲ್ಲಿ ತಾವು ನೋಡ್ಬೇಕು, ಹೋಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಕೆಲವರಾದರೂ. ಅಲ್ಲಿ ಕೆಳಗಡೆ ಇದೆ ಅದು, ಅಲ್ಲಿ ನೀರು ಶೇಖರಣೆ ಆಗ್ಬಿಡೋದು ಸುಮಾರು two hundred three hundred metres ಇರ್ಬೋದು. ಅಲ್ಲಿಂದ ಲಿಫ್ಟ್ ಮಾಡ್ತಾರೆ, ತುಂಬ ಹೆವಿ ಮೆಷಿನರೀಸ್ನ ಹಾಕಿ ಅಲ್ಲಿಂದ ಲಿಫ್ಟ್ ಮಾಡಿ ಆಮೇಲೆ ಅಲ್ಲಿಂದ ಗ್ರಾವಿಟಿನಲ್ಲಿ ಬರುತ್ತೆ. ಅದಕ್ಕೆ ಲಾಸ್ಟು ಸ್ವಲ್ಪ ದಿವಸ ಅಂದರೆ ಒಂದು ಆರು ತಿಂಗಳಿಂದ, ಆರು ತಿಂಗಳಲ್ಲೇನ್ರಿ ಮಿಷಿನ್ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ದು, ಆರು ತಿಂಗಳ ಹಿಂದ್ಗಡೆ ಸ್ಟಾರ್ಟ್ ಮಾಡಿದ್ರು. ಅದೇನಾಯಿತು, ಬ್ಲಾಸ್ಟ್ ಆಗ್ಬಿಡ್ತು. ಆ ಮೆಷಿನ್ಸ್ ಎಲ್ಲ ತುಂಬ ತುಕ್ಕಿಡಿದು ಅದೆಲ್ಲ ಹಂಗೆ ಇದ್ದು ಫಿಕ್ಸ್ ಮಾಡಿದ ಮೇಲೆ ಏನೋ ಮಾಡೇ ಇರಲಿಲ್ವಲ್ಲ, ಅದು ಸ್ವಲ್ಪ ಬ್ಲಾಸ್ಟ್ ಆಯಿತು ಒಂದು ಭಾಗದಲ್ಲಿ. ಅದನ್ನೆಲ್ಲ ರಿಪೇರಿ ಮಾಡಿ ಈಗ ಮತ್ತೆ ಟೆಸ್ಟ್ ಮಾಡಬೇಕು ಅಂತ ಹೇಳಿ ಮೊನ್ನೆ ನಮ್ಮ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಹೋಗಿ ಅದನ್ನು ಸ್ಟಾರ್ಟ್ ಮಾಡಿದ್ರು. ಅದು ಭಾಳ ಯಶಸ್ವಿಯಾಗಿ ಆಗಿದೆ. ಅದಕ್ಕೆ ಈಗ ನಾವು ಆರನೇ ತಾರೀಕು ಸುಮಾರು ಹನ್ನೆರಡು ಗಂಟೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಎಮ್ ಎಲ್ ಎಗಳು, ಸಚಿವರುಗಳು, ಅಧಿಕಾರಿಗಳೆಲ್ಲ ನಾವೆಲ್ಲ ಹೋಗಿ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿದ ನೀರು ಎಲ್ಲೋಗುತ್ತೆ ಅಂತ ಕೇಳ್ಬೋದು ನೀವು. ಈಗ ಫಸ್ಟ್ ಫೇಸಲ್ಲಿ ವಾಣಿವಿಲಾಸ ಸಾಗರಕ್ಕೆ, ಯಾಕೆ ನಮ್ಮ ಕಡೆ ಬಂದರೆ ಎಲ್ಲಿ ಇಟ್ಕೊಳ್ಳೋದಿಲ್ಲ, ರಿಸರ್ವಾಯರು ಇಲ್ಲ, ಮತ್ತು ನಾವು ಅದನ್ನು ಉಪಯೋಗ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ.
ನಾಳೆನೂ
ಅದರಿಂದ ಅದನ್ನು ಈಗ ಫಸ್ಟ್ ಫೇಸ್ನಲ್ಲಿ ವಾಣಿವಿಲಾಸ ಸಾಗರಕ್ಕೆ ಸುಮಾರು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರನ್ನು ಅಲ್ಲಿಗೆ ಕಳಿಸ್ತಾ ಇದ್ದೀವಿ. ಅಲ್ಲಿ ಸ್ಟೋರ್ ಸ್ಟೋರೇಜು ಅದಕ್ಕೆ ವಾಣಿವಿಲಾಸಗೆ ಇನ್ನೂ ಇಪ್ಪತ್ನಾಲ್ಕು T M C storage capacity ಇದೆ. ಅದರಿಂದ ಈಗ ಅಲ್ಲಿ ತುಂಬಿಟ್ಕೊಳ್ತಾರೆ, ಅದು ಆ ಭಾಗಕ್ಕೆಲ್ಲ ಉಪಯೋಗ ಆಗುತ್ತೆ.
ನಾಡಿದ್ದು ಆರನೇ ತಾರೀಕು ಸರ್.
ನೆಕ್ಸ್ಟ್ ಇಯರ್ ನಮ್ಮದು ಕಂಪ್ಲೀಟ್ ಆದರೆ, ಅಂದರೆ ನಮ್ಮ ಅರಸೀಕೆರೆ, ಅರಸೀಕೆರೆ ಟು ತುಮಕೂರು, ತಿಪಟೂರು ಆ ಭಾಗ ಕಂಪ್ಲೀಟ್ ಆಗಿಬಿಡುತ್ತೆ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ. ಅದಾದಮೇಲೆ ನಾವು ನೆಕ್ಸ್ಟ್ ಇಯರ್ ಈ ಕಡೆ ತಿರುಗಿಸ್ಬೋದು.
ಈಗ ನಾಡಿದ್ದು ಆರನೇ ತಾರೀಕು.
ಮತ್ತು ಹಣಕಾಸಿನ ವಿಚಾರದಲ್ಲೂ ಕೂಡ ಸ್ವಲ್ಪ ಸಾಧ್ಯತೆ ಇಲ್ಲ ಅಂತ ಹೇಳಿ ಅವರು ರೆಕಮೆಂಡ್ ಮಾಡಿದ ಕಾರಣಕ್ಕಾಗಿ ಅವರು ಚೇಂಜ್ ಮಾಡಿದ್ದಾರೆ. ಅದರದ್ದೇನು ತೊಂದರೆ ಇಲ್ಲ. ನಾವು ನಮ್ಮ ರೈತರು ಕೂಡ ನಾನು ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದೀನಿ. ಇಲ್ಲೇ ಡಿ ಸಿ ಅವರ ಎದುರುಗಡೆನೇ ಒಂದು ಎರಡು ಮೀಟಿಂಗ್ ಮಾಡಿದ್ವು. ಮತ್ತು ನಾನು ಹಳ್ಳಿಗೆ ಹೋಗಿ ನಮ್ಮ ರೈತರನ್ನೆಲ್ಲ ಸೇರಿಸಿ ಮೀಟಿಂಗ್ ಮಾಡಿದೆ. ನಾನು ನೋಡಪ್ಪ, ನೀವು ಕೊಟ್ಟರೆ ಜಮೀನು ನಾನು ಜಗಳ ಆಡ್ತೀನಿ ಸರ್ಕಾರದಲ್ಲಿ, ನೀವು ಏನು ಹೇಳ್ತೀರಾ? ಇಲ್ಲ ಸ್ವಾಮಿ, ನಮಗೆ ಬೇಡವೇ ಬೇಡ, ನಮಗೆ ನೀವು ಯಾವ ಕಾರಣಕ್ಕೂ ನಮ್ಮ ಜಮೀನು ಕೊಡೋದಿಲ್ಲ, ನಾವು ನೀವು ಎಲ್ಲೂ ಜಗಳ ಆಡೋಕ್ಕೆ ಹೋಗಬೇಡಿ, ನೀವು ಹೆಂಗಿದ್ದೀರೋ ಹಂಗಿರಿ ಅಂತ ಹೇಳಿದ್ರು. ಸೊ ಅದರಿಂದ ನಾನು ಜಗಳ ಆಡೋಕ್ಕೆ ಹೋಗಿಲ್ಲ. ರೈತರು ಅವರ ಆಕಾಂಕ್ಷೆಗಳೇನಿದೆ ಅದಕ್ಕೋಸ್ಕರ ನಾನು ಅದನ್ನು ಹಾಗೆ ಬಿಟ್ಟಿದ್ದೇನೆ. ಅದರಿಂದ ನಮಗೇನು ತೊಂದರೆನೂ ಆಗಲ್ಲ. ನಮಗೆ ಸಿಗಬೇಕಾದ ನೀರು, ನಮಗೆ ಸಿಗಬೇಕಾದ ಕೊರಟಗೆರೆಗೆ ಅಲೊಕೇಶನ್ ಆಗಿರೋದು ಕೆರೆಗಳು ಸುಮಾರು ಅರವತ್ತೊಂಬತ್ತು ಕೆರೆ ಕೊಟ್ಟಿದ್ದಾರೆ, ಎಮ್ ಐ ಕೆರೆಗಳು. ಆ ಅರವತ್ತೊಂಬತ್ತು ಕೆರೆನೂ ಕೂಡ ನೀವು ಬಫರ್ ಇದ್ದರೂ ಆಗುತ್ತೆ, ಇಲ್ಲದೇ ಇದ್ದರೂ ಆಗುತ್ತೆ, ಅದರದ್ದೇನು ತೊಂದರೆ ಇಲ್ಲ.
ಅದು ಮುಂದೆ ಹೋಗುವಂಥ ಮುಂದಿನ ಜಿಲ್ಲೆಗಳಿಗೆ ಹೋಗುವಂಥ ನೀರಾಗುತ್ತೆ ಸರ್. ಭಫರ್ ಡ್ಯಾಮಲ್ಲಿ ಸಂಗ್ರಹ ಮಾಡಿ
ಅಲ್ಲ, ಅದು ಸಲೀಸಾಗಿ ಹೋಗ್ತಾವೆ, ಏನು ತೊಂದರೆ ಇಲ್ಲ. ಅವ್ರಿಗೇನು ಮೂರು ಕಡೆ ಮಾಡ್ಕೊಂಡು, ಒಂದೇ ಕಡೆ ಮಾಡೋ ಬದಲು ಮೂರು ಕಡೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ನಮ್ಮ ಜಿಲ್ಲೆಗೆ ಏನು ಸಂಬಂಧಪಟ್ಟಿದ್ದು
ನಮಗೆ ಸಂಬಂಧವೇ ಇಲ್ಲ, ನಮಗೆ ಸಂಬಂಧ ಇಲ್ಲ, ನಮಗೆ ತೊಂದರೆನೂ ಆಗಲ್ಲ, ಅದರಿಂದ ಅನುಕೂಲವೂ ಆಗಲ್ಲ.
ಈ ಗ್ರಾಮಗಳ ಮುಳುಗಡೆ ಆ ಥರದ್ದೇನಾದ್ರು.
ಇದು ಹೇಮಾವತಿ ಕೆನಾಲ್ ಏನಾದ್ರು ಕನೆಕ್ಟ್?
ಇಲ್ಲ ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಎಲ್ಲೂ ಕ್ರಾಸ್ ಆಗಲ್ಲ, ಎಲ್ಲೂ ಕ್ರಾಸ್ ಆಗಲ್ಲ.
ಸರ್? ಈಗ
ಅಲ್ಲ, ನಾನ್ನೂರ ಮೂವತ್ತ್ನಾಲ್ಕು ಕೋಟಿ ಹೆಸರು ಹೋದ್ರೂ ಇನ್ನೂ ರೈತರಿಗೆ ವಿತರಣೆ ಆಗದಿರೋದಕ್ಕೆ ಕಾರಣ?
ಹ್ಞೂ ಎರಡನೆಯ ಪ್ರಾಜೆಕ್ಟ್ ಮಾಡಿದಾಗ ಬೈರ್ಗೊಂಡ್ಲು ಅಂತ ಹೇಳಿ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಸುಮಾರು ಐದು ಸೆಕ್ ಸಾವಿರ ಎಕರೆ ಭೂಮಿಯನ್ನು ಎರಡೂವರೆ ಸಾವಿರ ಎಕರೆ ಬೈರ್ಗೊಂಡ್ಲಲ್ಲಿ ಇನ್ನ ಎರಡೂವರೆ ಸಾವಿರ ಎಕರೆ ಪಕ್ಕದಲ್ಲಿ, ಅಂದರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಸೇರಿದ ಜಮೀನಿನಲ್ಲಿ ಒಂದೇ ಕೆರೆ ಇದೆ ಬೈರ್ಗೊಂಡ್ಲು. ಆ ಕೆರೆ ಅರ್ಧ ದೊಡ್ಡಬಳ್ಳಾಪುರ ಕೆರೆಗೆ ಬರುತ್ತೆ, ತಾಲೂಕಿಗೆ ಬರುತ್ತೆ, ಇನ್ನು ಅರ್ಧ ಕೊರಟಗೆರೆಗೆ ಬರುತ್ತೆ. ಅಲ್ಲಿ ಅವಾರ್ಡ್ ಮಾಡುವಾಗ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಬೆಂಗಳೂರಿನ ರಿಜಿಸ್ಟ್ರೇಷನ್ ವ್ಯಾಲ್ಯೂ ತಗೊಂಡ್ರು. ಬೆಂಗಳೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಆ ರಿಜಿಸ್ಟ್ರೇಷನ್ ವ್ಯಾಲ್ಯೂ ತಗೊಂಡ್ರು ಸಬ್ ರಿಜಿಸ್ಟ್ರಾರ್ ಆಫೀಸ್. ಅದು ಮೂವತ್ತ ಎರಡು ಲಕ್ಷ ರೂಪಾಯಿ ಆಯಿತು. ತುಮಕೂರು ಭಾಗ ಅಂದರೆ ಕೊರಟಗೆರೆ ಭಾಗಕ್ಕೆ ತಗೊಳ್ಳುವಾಗ ಕೇವಲ ಹನ್ನೆರಡು ಲಕ್ಷ ತಗೊಂಡ್ರು. ಯಾಕಂದರೆ ನಮ್ಗೆ ಅವಾಗ ರಿಜಿಸ್ಟ್ರೇಷನ್ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಎಷ್ಟಪ್ಪ ಅಂದರೆ ಹನ್ನೆರಡು ಲಕ್ಷ. ಸೊ ಸ್ವಾಭಾವಿಕವಾಗಿ ಒಂದೇ ಕೆರೆ, ವಾಟರ್ ಬಾಡಿ ವಾಟರ್ ಬಾಡಿ ಒಂದೇ, ವಾಟರ್ ಸ್ಪ್ರೆಡ್ ಆಗೋದು ಒಂದೇ ಒಂದು ಕೆರೆ. ಅರ್ಧ ನೀರು ಇರೋವಂಥದ್ದು ಒಂದು ಬೆಲೆ, ಇನ್ನು ಅರ್ಧ ನೀರಿರೋದು ಇನ್ನೊಂದು ಬೆಲೆ. ಆಗ ನಮ್ಮ ರೈತರೆಲ್ಲ ಏನು ಹೇಳಿದರು, ಸ್ವಾಮಿ ನೀವು ಒಂದೇ ಕೆರೆ, ವಾಟರ್ ಸ್ಪ್ರೆಡ್ ಒಂದೇ, ನೀವು ತೊಗೊಂಡೋಗಿ ನೀವು ಅವರಿಗೆ ಹೆಚ್ಚು ಕೊಡ್ತಾ ಇದ್ದೀರಾ, ನಮಗೆ ಕಮ್ಮಿ ಕೊಡ್ತಿದ್ದೀರಾ, ನಾವು ನಮ್ಮ ಜಮೀನು ಕೊಡೋದಿಲ್ಲ ಅಂತ ನಮಗೂ ಕೂಡ ಅದೇ ಬೆಲೆ ಕೊಡಿ ಅಂತ ಮಾಡಿದರು. ಅದಕ್ಕೆ ಆಗ ಸರ್ಕಾರದಲ್ಲಿ ಡೆಪ್ಯೂಟಿ ಸಿ ಎಂ ಆಗಿದ್ದೆ ನಾನು. ನನ್ನನ್ನೇ ಆ ಸಮಿತಿಗೆ ಅಧ್ಯಕ್ಷರನ್ನು ಮಾಡಿದರು, ಕ್ಯಾಬಿನೆಟ್ ಸಬ್ ಕಮಿಟಿಗೆ. ನಾವು ಹೆಚ್ಚು ಹಣ ಕೊಡಬೇಕು ಅಂತ ಹೇಳಿ ರೆಕಮೆಂಡೇಶನ್ ಮಾಡಿದ್ರು. ಆದರೆ ದುರ್ದೈವ ಸರ್ಕಾರ ಬೇರೆ ಸರ್ಕಾರ ಬಂತು, ಅದನ್ನು ಅಲ್ಲಿಗೆ ಕೈ ಬಿಟ್ಟರು. ಟೆಕ್ನಿಕಲಿ ಟೆಕ್ನಿಕಲಿ ಇಷ್ಟು ದೊಡ್ಡ ಇದು ಆಫ್ಟರ್ ಥಾಟ್, ಅಂದರೆ ಸ್ವಲ್ಪ ದಿವಸ ಆದಮೇಲೆ ಇಂಜಿನಿಯರ್ಸ್ ಎಲ್ಲ ಕೂತ್ಕೊಂಡು ಏನಿದು ಐದು ಸಾವಿರ ಎಕರೆ ಇಷ್ಟೊಂದು ಇಂಪೌಂಡ್ ಮಾಡೋದು, ಎರಡೂವರೆ ಟಿ ಎಮ್ ಸಿ ನೀರನ್ನು ಇಂಪೌಂಡ್ ಮಾಡಿ ಇಟ್ಕೊಳ್ಳೋದು ಒಂದೇ ಕಡೆ ಸರಿನಾ ಇಲ್ವಾ ಅಂತ ಆಗ ಅವ್ರಿಗೆ ಜ್ಞಾನೋದಯ ಆಯಿತು. ಇಲ್ಲ ಇಲ್ಲ ಇದು ಬೇಡ, ಎರಡು ಕಡೆ ಮೂರು ಕಡೆ ಇಟ್ಕೊಳ್ಳೋಣ, ಒಂದೇ ಕಡೆ ನೀರು ಇಟ್ಕೊಂಡ್ರೆ ತೊಂದರೆ ಆಗುತ್ತೆ, ಬೇರೆ ಬೇರೆ ಕಾರಣಕ್ಕೆ technically it is very difficult and not feasible ಅಂತ ರೆಕಮೆಂಡ್ ಮಾಡಿದ್ರು. ಮಾಡಿ ಏನು ಮಾಡಿದ್ರು, ಈಗ ಎರಡು ಮೂರು ಕಡೆ ಆನ್ the way Doddaballapura ಮುಂದಕ್ಕೆ ಎರಡು ಮೂರು ಕಡೆ ಅವರು ರಿಸರ್ವಾಯರ್ಗಳನ್ನು ಪ್ರಪೋಸ್ ಮಾಡಿದ್ದಾರೆ. ಆದ್ದರಿಂದ ಈಗ ನಮಗೆ ಬೈರ್ಗೊಂಡ್ಲಲ್ಲಿ ಯಾವುದೇ ರಿಸರ್ವಾಯರು ಇರೋದಿಲ್ಲ. Quantity of water available twenty four point one T M C, different different ಡಿಸ್ಟ್ರಿಕ್ಟ್ಗಳಿಗೆ allocation ಆಗಿರ್ತಕ್ಕಂಥದ್ದು. ನಮ್ಮ ಜಿಲ್ಲೆಗೆ ಐದು ಪಾಯಿಂಟ್ ಏಳು ನಾಲ್ಕು ಅಲೋಕೇಟ್ ನಮ್ಮ ಜಿಲ್ಲೆಗಾಗಿರುವಂಥದ್ದು. ಅದನ್ನು ನಾವು ಯಾವ ಯಾವ ಹಂತದಲ್ಲಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಒಟ್ಟಾರೆ ಈ ಯೋಜನೆ ತುಮಕೂರು ಜಿಲ್ಲೆಗೆ ಇಪ್ಪತ್ತು ಇಪ್ಪತ್ತೈದಕ್ಕೆ ಕಂಪ್ಲೀಟ್ ಆಗುತ್ತೆ. ತುಮಕೂರು ಜಿಲ್ಲೆ ಐದು ಪಾಯಿಂಟ್ ಏಳು ನಾಲ್ಕು ಸೊನ್ನೆ ನೀರು ತುಮಕೂರು ಜಿಲ್ಲೆಗೆ ಹರಿಯುತ್ತೆ. ಯಾವಾಗ?
July twenty twenty five.
ಇಪ್ಪತ್ತು ಇಪ್ಪತ್ತೈದಕ್ಕೆ. ಟೋಟಲ್ ಪ್ರಾಜೆಕ್ಟ್ ಬಂದು ಮಾರ್ಚ್ ಇಪ್ಪತ್ತೇಳಕ್ಕೆ ಕಂಪ್ಲೀಟ್. ಅಂದರೆ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ ಗ್ರಾಮಾಂತರ ಇವೆಲ್ಲವೂ ಕೂಡ ಇಪ್ಪತ್ತೇಳಕ್ಕೆ ಕಂಪ್ಲೀಟ್ ಆಗುತ್ತೆ. ಈಗ ಮೂರು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಎಕರೆ ಅವಾರ್ಡ್ ಆಗಿದೆ, ಹಣ ಅವಾರ್ಡ್ ಆಗೋಗಿ
ಇದು ಭೂಸ್ವಾಧೀನ.
ಭೂಸ್ವಾಧೀನ.
ಇದು ಎಕರೆ ಭೂಸ್ವಾಧೀನ ಭೂಮಿ.
ಎಷ್ಟು ಭೂಸ್ವಾಧೀನ ಆಗ್ಬೋದು
ಎಂಬತ್ತು ಪರ್ಸೆಂಟು ಲ್ಯಾಂಡ್ ಅಕ್ವಿಸಿಷನ್ ಅಂದರೆ ಭೂಸ್ವಾಧೀನ ಅವಾರ್ಡೇ ಅಪ್ರೂವ್ ಆಗೋದು. ಅದಕ್ಕೆ ಹಣ ಎಷ್ಟು ಅಂದರೆ ಒಂದು ಸಾವಿರದ ಇನ್ನೂರ ಇನ್ನೂರು ಕೋಟಿ.
ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟ
ತುಮಕೂರು ಜಿಲ್ಲೆ ಮಾತ್ರ ಹೇಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಯಾಕೆಂದ್ರೆ ನಾವು ಬೇರೆ ಜಿಲ್ಲೆಗೆ ಹೊಟ್ಟೋದ್ರೆ ಮಿಕ್ಸ್ ಆಗಿ ಹೋಗ್ತೀವಿ. ಸಾವಿರದ ಇನ್ನೂರು ಎಕರೆ, ಸಾವಿರದ ಇನ್ನೂರು ಕೋಟಿ ದುಡ್ಡು ಅವಾರ್ಡ್ ಅಮೌಂಟು ಅಲೋಕೇಟ್ ಆಗೋಗಿದೆ.
ಅವಾರ್ಡ್.
ಅದರಲ್ಲಿ ನಾನ್ನೂರ ನಲವತ್ತೆಂಟು ಕೋಟಿ ನಾನ್ನೂರ ನಲವತ್ತೆಂಟು ಕೋಟಿ ಹಂಚಿ ಆಗಿದೆ, ಡಿಸ್ಟ್ರಿಬ್ಯೂಟ್ ಆಗೋಗಿದೆ. ಈಗ ಡಿ ಸಿ ಅವರ ಅಕೌಂಟಲ್ಲಿ ಅಥವಾ ನಿಮ್ಮ ಅಕೌಂಟಲ್ಲಿ ಎಸ್ ಎಲ್ ನಾನ್ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಇದೆ. ನಾನ್ನೂರ ನಲವತ್ತೆಂಟು ಕೋಟಿ ಹಂಚಿದ್ದಾರೆ, ಇನ್ನು ನಾನ್ನೂರ ಮೂವತ್ನಾಲ್ಕು ಕೋಟಿ ಅವರ ಅಕೌಂಟಲ್ಲಿ ದುಡ್ಡಿದೆ. ಯಾರ್ರೀ ಅವರು? ಅಲ್ಲ, ನಿಮ್ಮನ್ನು ಸ್ವಲ್ಪ ನೋಡ್ಕೊಂತೀವಿ, ಅಷ್ಟೊಂದು ದುಡ್ಡು ಇಟ್ಕೊಂಡು ಓಡಾಡ್ತಾರಲ್ಲ. ಇನ್ನು ಮುನ್ನೂರ ತೊಂಬತ್ತೇಳು ಕೋಟಿ ಸರ್ಕಾರಕ್ಕೆ ನಮಗೆ ಇಷ್ಟು ಹಣ ಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ.
ಆಮೇಲೆ ಕೆನಾಲು ಕೆಲಸಗಳಾಗಿರೋದು, ಮೇನ್ ಕೆನಾಲ್ ಬಂದು ನೂರೈವತ್ತು kilometre. I repeat, this is only Tumakuru, Tumakuru ಜಿಲ್ಲೆಯಲ್ಲಿ ನೂರ ಐವತ್ತು ಕಿಲೋಮೀಟ್ರು ಮೇನ್ ಕೆನಾಲ್ ತುಮಕೂರು ಭಾಗದಲ್ಲಿ.
ತುಮಕೂರು ಭಾಗದಲ್ಲಿ.
ನೂರ ಎರಡು ಕಿಲೋಮೀಟ್ರು ನೂರ ಎರಡು ಪಾಯಿಂಟ್ ಮೂರು ಏಳು ಕಂಪ್ಲೀಟ್ ಆಗಿದೆ. ಅಂದರೆ sixty eight percent main canal ಕೆಲಸ ಕಂಪ್ಲೀಟ್ ಆಗಿದೆ.
ಇದು ಎಲ್ಲಿಂದ ಎಲ್ಲಿ ಬರುತ್ತೆ?
ಬಂದೆ ಅಲ್ಲಲ್ಲಲ್ಲಲ್ಲೇ ಅದು ಕಂಟಿನ್ಯೂಟಿ ಇಲ್ಲ, ಅಲ್ಲಲ್ಲ ಅಲ್ಲಲ್ಲೇ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, Open canal, pipe ಎಲ್ಲ.
Open canal open canal aqueduct ಪೈಪ್ನಲ್ಲಿ ಬರೋದು ಇದೆಲ್ಲ ಲೆಕ್ಕಾಚಾರ. ಬಟ್ ಕೆನಾಲ್ ಇದು ಗ್ರಾವಿಟಿ ಕೆನಾಲ್ ಕಂಪ್ಲೀಟ್ ಆಗಿರೋದು ಇಷ್ಟು. ಫೀಡರ್ ಕೆನಾಲು ನೂರ ಇಪ್ಪತ್ತೊಂದು ಪಾಯಿಂಟ್ ಆರು ಎಂಟು ಕಿಲೋಮೀಟ್ರ್, ನೂರ ಇಪ್ಪತ್ತೊಂದು ಕಿಲೋಮೀಟ್ರ್. ಈ ಪಾಯಿಂಟ್ ಬಿಟ್ಬಿಡ್ತೀನಪ್ಪ ಸುಮ್ಮನೆ, ಯಾಕೆ ನಿಮಗೆ ಕನ್ಫ್ಯೂಷನ್. ಅದರಲ್ಲಿ ನೂರ ಆರು ಕಿಲೋಮೀಟ್ರ್ ಕಂಪ್ಲೀಟ್ ಆಯಿತು. ಜುಲೈ ಇಪ್ಪತ್ತೈದಕ್ಕೆ ಇದಿಷ್ಟು ಟೆಕ್ನಿಕಲಿ ಕಂಪ್ಲೀಟ್ ಆಗುತ್ತೆ. ಜುಲೈ ಇಪ್ಪತ್ತು ಇಪ್ಪತ್ತೈದಕ್ಕೆ
Canal
canal works ಎಲ್ಲ ಕಂಪ್ಲೀಟು, ಟೆಕ್ನಿಕಲಿ ಕಂಪ್ಲೀಟ್ ಆಗುತ್ತೆ. ನೂರ ಐವತ್ತು ಕಿಲೋಮೀಟ್ರ್, ನೂರ ಐವತ್ತು ಪ್ಲಸ್ ನೂರ ಇಪ್ಪತ್ತೊಂದು ಫೀಡರ್ದು ಸೇರಿಸ್ಕೋಬೋದು. ಇದರಲ್ಲಿ ಇದರಲ್ಲಿ ಅರವತ್ತ್ಮೂರು ಎಕರೆ ಫಾರೆಸ್ಟ್ ಬರುತ್ತೆ. ಫಾರೆಸ್ಟ್ ತುಮಕೂರು ಜಿಲ್ಲೆನಲ್ಲಿ ಅರವತ್ತ್ಮೂರು ಎಕರೆ ಫಾರೆಸ್ಟ್ ಬರುತ್ತೆ. ಅದು ಗುಬ್ಬಿ ತಾಲೂಕಿನಲ್ಲಿ, ತುಮಕೂರು ತಾಲೂಕಿನಲ್ಲಿ ಫಾರೆಸ್ಟು ಏರಿಯಾ ಬರುತ್ತೆ. ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪರ್ ಕರೆಸ್ಪಾಂಡೆನ್ಸು ಪ್ರೋಸೆಸ್ಗಳು ಅದೆಲ್ಲ ಆಗ್ತಾ ಇದೆ, ಅದು ಕ್ಲಿಯರ್ ಆಗುತ್ತೆ.
not yet cleared.
Not it clear ಆಗುತ್ತೆ, ಅದ್ರದ್ದೇನಿಲ್ಲ ಪ್ರಾಬ್ಲಮ್.